ಮೇಘ ಕನ್ನಡ ಚಲನಚಿತ್ರವು ಪ್ರೀತಿ ಮತ್ತು ಸ್ನೇಹದ ಸಂಕೀರ್ಣತೆಯನ್ನು ಅನ್ವೇಷಿಸುವ ಯುವ ಪ್ರೇಮಕಥೆಯಾಗಿದೆ. ಚರಣ್ ಎಚ್ಆರ್ ನಿರ್ದೇಶನದ ಈ ಚಿತ್ರದಲ್ಲಿ ಕಿರಣ್ ರಾಜ್ ಮತ್ತು ಕಾಜಲ್ ಕುಂದರ್ ಮುಖ್ಯ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಚಿತ್ರದ ಕಥೆಯು ಮೇಘ ಹೆಸರಿನ ಇಬ್ಬರು ವ್ಯಕ್ತಿಗಳ ಸುತ್ತ ಸುತ್ತುತ್ತದೆ. ಇಬ್ಬರೂ ಹಿಂದೆ ಪ್ರೀತಿಯಲ್ಲಿ ಮೋಸಹೋಗಿರುವುದರಿಂದ ಪ್ರೀತಿಯನ್ನು ನಂಬುವುದಿಲ್ಲ. ಹಾಗಾಗಿ ಅವರು ಸ್ನೇಹಿತರಾಗಿರಲು ಒಪ್ಪಂದ ಮಾಡಿಕೊಳ್ಳುತ್ತಾರೆ. ಆದರೆ ನಿಜವಾದ ಪ್ರೀತಿ ಅವರ ಬದುಕಿಗೆ ಬಂದಾಗ ಅದನ್ನು ಸ್ವೀಕರಿಸುತ್ತಾರೆಯೇ ಎಂಬುದು ಮುಖ್ಯ ಕುತೂಹಲವಾಗಿದೆ. ಸಂಬಂಧಗಳಲ್ಲಿ ಸಂವಹನ, ನಂಬಿಕೆ ಮತ್ತು ಪರಸ್ಪರ ಗೌರವದ ಮಹತ್ವವನ್ನು ಈ ಸಿನಿಮಾ ಎತ್ತಿ ತೋರಿಸುತ್ತದೆ. ಸಂಬಂಧಗಳಲ್ಲಿ ಸಂವಹನ ಎಷ್ಟು ಮುಖ್ಯ ಎಂಬುದನ್ನು ಮೇಘ ಸಿನಿಮಾ ಸ್ಪಷ್ಟವಾಗಿ ತೋರಿಸುತ್ತದೆ. ಮಾತುಕತೆ ಮತ್ತು ನಂಬಿಕೆಯಿಲ್ಲದ ಯಾವುದೇ ಸಂಬಂಧವೂ ಗಟ್ಟಿಯಾಗಿ ಉಳಿಯಲು ಸಾಧ್ಯವಿಲ್ಲ ಎಂಬುದನ್ನು ಇದು ತಿಳಿಸುತ್ತದೆ. ಕಿರಣ್ ರಾಜ್ ತಮ್ಮ ಪಾತ್ರಕ್ಕೆ ನ್ಯಾಯ ಸಲ್ಲಿಸಿದ್ದಾರೆ. ಕಾಜಲ್ ಕುಂದರ್ ಕೂಡ ಉತ್ತಮ ಅಭಿನಯ ನೀಡಿದ್ದಾರೆ. ರಾಜೇಶ್ ನಟರಂಗ, ಶೋಭರಾಜ್, ಸಂಗೀತ ಮುಂತಾದ ಪೋಷಕ ನಟರು ಕೂಡ ತಮ್ಮ ಪಾತ್ರಗಳನ್ನು ಸಮರ್ಥವಾಗಿ ನಿರ್ವಹಿಸಿದ್ದಾರೆ. ಚರಣ್ ಎಚ್ಆರ್ ಅವರ ಮೊದಲ ನಿರ್ದೇಶನದ ಸಿನಿಮಾ ಇದಾಗಿದೆ. ಅವರು ತಮ್ಮ ಸ್ನೇಹಿತನ ಜೀವನ ಘಟನೆಗಳನ್ನು ಆಧರಿಸಿ ಕಥೆಯನ್ನು ಬರೆದಿದ್ದಾರೆ. ಭರವಸೆ ಮೂಡಿಸುವ ನಿರ್ದೇಶನವನ್ನು ಅವರು ಮಾಡಿದ್ದಾರೆ. ಚಿತ್ರದ ಹಿನ್ನೆಲೆ ಸಂಗೀತ ಉತ್ತಮವಾಗಿದ್ದು, ಛಾಯಾಗ್ರಹಣ ಕಥೆಗೆ ಪೂರಕವಾಗಿದೆ. ಮೇಘ ಒಂದು ಕುಟುಂಬ ಮನರಂಜನಾ ಚಿತ್ರ. ಯುವ ಪೀಳಿಗೆಯ ಗೊಂದಲಗಳು ಮತ್ತು ನಿರ್ಧಾರಗಳು, ಹಾಗೆಯೇ ಪೋಷಕರ ಪಾತ್ರವನ್ನು ಇದು ಚೆನ್ನಾಗಿ ತೋರಿಸುತ್ತದೆ. ಸಿನಿಮಾ ಸ್ನೇಹಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತದೆ. ಮೇಘ ಒಂದು ಉತ್ತಮ ಭಾವನಾತ್ಮಕ ಸಿನಿಮಾ. ಪ್ರೀತಿ, ಸ್ನೇಹ ಮತ್ತು ಸಂಬಂಧಗಳಲ್ಲಿ ಮಾತಿನ ಮಹತ್ವವನ್ನು ಇದು ಸುಂದರವಾಗಿ ವಿವರಿಸುತ್ತದೆ.